ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ತಂದಿರ್ತಕ್ಕಂಥ ಈ ಒಂದು ಹೊಸ ವಿಡಿಯೋ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗೈತಿ. ಆದಷ್ಟು ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡ್ರಿ. ಪ್ರಪಂಚದೊಳಗೆ ಎಂತೆಂಥ ಜೀವಗಳನ್ನು ನೋಡೀವಿ. ಬಹಳಷ್ಟು ಕ್ರೂರವಾಗಿರ್ತಕ್ಕಂಥ ಕಾಳಿಂಗ ಸರ್ಪ. ಆ ಕಾಳಿಂಗ ಸರ್ಪಕ್ಕೆ ಹೆದರದೇ ಇರತಕ್ಕಂಥ ಜೀವಿಗಳೇ ಇಲ್ಲ. ಎಂತೆಂಥ ಕ್ರೂರವಾಗಿರ್ತಕ್ಕಂಥ ಹುಲಿ, ಸಿಂಹ, ಚಿರತೆ, ಅದಕ್ಕೂ ಮಿಗಿಲಾಗಿರ್ತಕ್ಕಂಥ ಮನುಷ್ಯ ಕೂಡ ಒಂದು ಕಾಳಿಂಗ ಸರ್ಪಕ್ಕೆ ಹೆದರ್ತಾನಂದ್ರೆ ಆ ಒಂದು ಕಾಳಿಂಗ ಸರ್ಪ ಎಷ್ಟು ಡೇಂಜರ್ ಇರ್ಬೇಕಂತೇಳಿ ತಿಳ್ಕೊರಿ. ಅದಕ್ಕಿಂತ ಡೇಂಜರ್ ಮತ್ತು ಅದರಷ್ಟೇ ಡೇಂಜರಸ್ ಇರ್ತಕ್ಕಂಥ ಒಂದು ಮೀನು ಐತಂದ್ರೆ ಇದು ಆಶ್ಚರ್ಯವಾಗಿರ್ತಕ್ಕಂಥ ಒಂದು ವಿಷಯ. ಅದನ್ನ ನೋಡೋಣ ಬರೆಯುವಾಗ ಈ ಒಂದು ಮೀನು ಸಾಮಾನ್ಯವಾಗಿ ಆ ಒಂದು ಮೀನನ್ನ ಮುಟ್ಟಿದ ತಕ್ಷಣ ಎಷ್ಟು ಶಾಕ್ ಹೊಡಿತೈತಂದ್ರ ನಮ್ಮ ಪ್ರಜ್ಞೆ ಕೂಡ ಕಳ್ಕೊಳ್ಬೋದು. ಕೆಲವೊಂದಿಷ್ಟು ಸಣ್ಣ ಪುಟ್ಟ ಪ್ರಾಣಿಗಳು ಸತ್ತು ಹೋಗ್ಬೋದು. ಅಷ್ಟು ಶಕ್ತಿಶಾಲಿಯಾಗಿರ್ತಕ್ಕಂಥ ಮೀನು ಯಾವ್ದು ರೀತಿ ಅಂದ್ರೆ electric EEl ಅಂತೇಳಿ ಕರೀತಾರೆ. ಈ ಎಲೆಕ್ಟ್ರಿಕ್ ಈಲ ಈ ಒಂದು ಮೀನ ವಿದ್ಯುತ್ತನ್ನ ಉತ್ಪಾದನೆ ಮಾಡತೈತಿ. ಯಾಕೆ ಉತ್ಪಾದನೆ ಮಾಡತೈತಂದ್ರ ತನ್ನನ್ನು ತಾ ರಕ್ಷಣೆ ಮಾಡ್ಕೊಳಕ ಮತ್ತು ವಾಪಸ್ ಇತರೆ ಪ್ರಾಣಿಗಳನ್ನ ನೀರೊಳಗೆ ಬೇಟೆ ಆಡಾಕ ಆ ಒಂದು ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತೈತಿ ಇದೊಂದು ಮೀನು. ನೀರಿನೊಳಗೆ ಈ ಎಲೆಕ್ಟ್ರಿಕ್ ಮೀನು ಮುಟ್ಟಿ ಉಳಿದ ಪ್ರಾಣಿಗಳು ಯಾವೂ ಇಲ್ಲ. ಯಾಕಂದ್ರೆ ಇದು ಅಷ್ಟು ಡೇಂಜರ್ ಐತಿ. 100ರಿಂದ 600 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿ ಈ ಒಂದು ಎಲೆಕ್ಟ್ರಿಕ್ ಈಲ್ ಐತಿ ನೋಡ್ರಿ. ಈ ಒಂದು ಡೇಂಜರಸ್ ಆಗಿರ್ತಕ್ಕಂಥ ಮೀನ ಎಲ್ಲೆಲ್ಲಿ ಕಂಡು ಬರುತ್ತಪ್ಪ ಅಂತಂದ್ರೆ 99% ನಮ್ಮ ದೇಶದೊಳಗೆ ಕಂಡು ಬರಂಗಿಲ್ಲ. ಮತ್ತು ಬೇರೆ ಎಲ್ಲಿ ಯಾವ ಪ್ರದೇಶ ಐತಪ್ಪ ಅಂತಂದ್ರೆ ಆಫ್ರಿಕಾ ಖಂಡ ಮತ್ತು ದಕ್ಷಿಣ ಅಮೆರಿಕಾದೊಳಗೆ. ಆಫ್ರಿಕಾದೊಳಗೆ ಎಲ್ಲಿ ಅಂದ್ರೆ ನೈಜರ್, ಕಾಂಗೋ, ನೈಲ್ ನದಿಯೊಳಗೆ ಕಂಡು ಬರ್ತೈತಿ ಈ ಒಂದು ಎಲೆಕ್ಟ್ರಿಕ್ ಈಲ. ಮತ್ತು ವಾಪಸ್ ದಕ್ಷಿಣ ಅಮೆರಿಕ ಒಳಗೆ ಅಮೆಜಾನ ಮತ್ತು ಹೊಳ್ಳಿ ಓರಿನೋಕೋ ಅಂತಕ್ಕಂಥ ಒಂದು ನದಿ ಒಳಗೆ ಈ ಒಂದು ಮೀನ ಕಂಡು ಬರ್ತೈತಿ. ಮತ್ತು ಇದು ಪ್ರದೇಶ ಅಂತಂದ್ರೆ ಸಾಮಾನ್ಯವಾಗಿ ಉಷ್ಣ ಮತ್ತು ಉಪ ಉಷ್ಣ ವಲಯದ ಪ್ರದೇಶದೊಳಗೆ ಈ ಒಂದು ಮೀನು ಕಂಡು ಬರ್ತೈತಿ. ಸ್ವಲ್ಪ ಕಡಿಮೆ ಆಳ ಇರ್ತಕ್ಕಂಥ ನೀರಿನ ಪ್ರದೇಶದೊಳಗೆ. ಇದು ಬಹಳಷ್ಟು ಬಲವಾಗಿರ್ತಕ್ಕಂಥ ವಿದ್ಯುತ್ ಶಾಖವನ್ನ ಕೊಡ್ತಕ್ಕಂಥ ಒಂದು ಮೀನಿದು. ಈಗಾಗಲೇ ಹೇಳಿದಂಗೆ 100ರಿಂದ 600 ವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತೈತಿ. ಯಾಕಂದ್ರೆ ಪ್ರಾಣಿಗಳ ಮೇಲೆ ದಾಳಿ ಮಾಡೋದಕ್ಕೆ ಮತ್ತು ಪ್ರಾಣಿಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬಹಳಷ್ಟು ಆಶ್ಚರ್ಯಚಕಿತವಾಗಿದ್ದು ದಾಳಿಯನ್ನು ಮಾಡ್ತೈತಿ. ಮತ್ತು ವಿದ್ಯುತ್ ಪಲ್ಸ್ಗಳಿಂದ ಪರಸ್ಪರ ಸಂದೇಶವನ್ನ ಕಳಿಸ್ತಕ್ಕಂಥ ಕಾರ್ಯವನ್ನ ಈ ಮೀನುಗಳು ಮಾಡ್ತಾವ. ನೀರಿನೊಳಗ ಇದ ಒಂದು ಮೀನು ಕಿಂಗ್, ಇದ ಒಂದು ಮೀನು ರಾಜ. ಉಳಿದ ಸಣ್ಣ ಪುಟ್ಟ ಪ್ರಾಣಿ ಮೀನುಗಳು ಸಾಯ್ಬೇಕಂದ್ರೆ ಈ ಒಂದು ಮೀನು ಮುಟ್ಟಿದ್ರೆ ಸಾಕು, ಸತ್ತ ಹೊಕ್ಕವು. ಇದಿಷ್ಟು ಈ ಒಂದು ಮೀನಿನ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ನಿಮ್ಗೆ ಅಕಸ್ಮಾತಾಗಿ ಇದಕ್ಕಿಂತ ಹೆಚ್ಚಿಗೆ ಏನಾದರೂ ಮಾಹಿತಿ ಗೊತ್ತಿದ್ರೆ ತಪ್ಪದೆ ಕಾಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅದೇ ರೀತಿಯಾಗಿ ನಮಸ್ಕಾರ.